ಸಿಂಧನೂರಿನಲ್ಲಿ ನಿತ್ಯವಾಣಿ ಪತ್ರಿಕೆ ಕರವೇ ವತಿಯಿಂದ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಬೆಂಬಲ ಸೂಚಿಸಿತು. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಕರವೇ ಕಾರ್ಯಾಲಯದ ಆವರಣದಲ್ಲಿ ಕರವೇ ಸಂಘಟನೆಯು ಯಶವಂತಪ್ಪ ಕೋವಿ ಸಂಪಾದಕತ್ವದ ನಿತ್ಯವಾಣಿ ಕನ್ನಡ ಮಾಸಪತ್ರಿಕೆಯನ್ನು ಬಿಡುಗಡೆ ಮಾಡುತ್ತಾ ಬೆಂಬಲಿಸಿತು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಅನ್ನದಾತ ಬ್ರಿಗೇಡ್ ರಾಯಚೂರು ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಶಾಮಿದ್ ಅಲಿ ಕರಡಕಲ್ ಅವರು ಉದ್ಘಾಟಿಸಿ ಮಾತನಾಡುತ್ತಾ, ನಿಜವಾದ ಪ್ರಾಮಾಣಿಕ ಪತ್ರಿಕೆಗೆ ಹಾಗೂ ನಿಜವಾದ ಪತ್ರಕರ್ತರುಗಳಿಗೆ ಯಾವತ್ತಿಗೂ ಬೆಲೆಯುಂಟು. ಮಾಧ್ಯಮಗಳಲ್ಲಿ ದಿನಪತ್ರಿಕೆ, ವಾರಪತ್ರಿಕೆ, ಪಾಕ್ಷಿಕ ಪತ್ರಿಕೆ, ಮಾಸಿಕ ಪತ್ರಿಕೆಗಳು ಮಾಧ್ಯಮ ಸೇವೆಯಲ್ಲಿ ಪತ್ರಕರ್ತರು, ಸಂಪಾದಕರು, ವರದಿಗಾರರು, ಗ್ರಾಮೀಣ ಪ್ರದೇಶಗಳಲ್ಲಿ ವರದಿಗಾರರು ಪ್ರಾಮಾಣಿಕವಾಗಿ ಪತ್ರಿಕೆ ಮುಖಾಂತರ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ದಕ್ಷಕರಾಗಿ, ಪ್ರಾಮಾಣಿಕವಾಗಿ, ನಿಷ್ಠೆಯಿಂದ ನಿಷ್ಠೂರವಾಗಿ ಪತ್ರಿಕೆಯಲ್ಲಿ ಬರೆದು ಪ್ರಕಟಿಸುವಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಹಿರಿಯ ಪತ್ರಕರ್ತರಲ್ಲಿ ಕಾಣಲು ಸಿಗಬಹುದು. ಆದರೆ ಇತ್ತೀಚಲಾಗಿ ಕೆಲವರು ಕಿಡಿಗೇಡಿಗಳು ಮಾಡುವ ಅವಘಡಗಳಿಂದಾಗಿ ಪತ್ರಿಕೆಗಳು, ಪತ್ರಕರ್ತರು, ದೂರದರ್ಶನ, ಪತ್ರಿಕೋದ್ಯಮವನ್ನು ಉದ್ದಿಮೆಯನ್ನಾಗಿಸಿಕೊಂಡಂತೆ ಭಾಸವಾಗುತ್ತದೆ. ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಪತ್ರಿಕೆಯಲ್ಲಿ ಸುದ್ದಿ ಬರೆದು ಪ್ರಕಟಿಸುವ ಪತ್ರಕರ್ತರ ಮೇಲೆ ಹಲ್ಲೆ ನಡೆಯುವುದು ವಿಷಾದನೀಯ ಸಂಗತಿಯಾಗಿದೆ. ಇದರಿಂದಾಗಿ ಪತ್ರಿಕೆಗೆ ಹಾಗೂ ಪತ್ರಿಕೋದ್ಯಮ ನಾಲ್ಕನೇ ಅಂಗ ಎಂದು ಹೇಳುತ್ತಾರೆ. ನಿಜವಾಗಿಯೂ ಪತ್ರಕರ್ತರಿಗೆ ರಕ್ಷಣೆ ಇರುವುದಿಲ್ಲ, ಸರ್ಕಾರದ ಯೋಜನೆಗಳ ಸೌಲಭ್ಯಗಳು ಸಿಗುವುದಿಲ್ಲ. ಪತ್ರಕರ್ತರು ಹೀಗೆ ಮುಂದುವರೆದಲ್ಲಿ ಮಾಧ್ಯಮವು ಎತ್ತ ಸಾಗಿದೆ ಎಂಬ ಕುಹಿಕೆಗೆ ಅಣುಕು ಆಗುತ್ತದೆ. ಪತ್ರಿಕೆಗಳು ಬೆಳೆಯಬೇಕು, ಅದಕ್ಕೆ ಅದರ ಹಿನ್ನಡೆಗೆ ಕಾರಣಕರ್ತರಾದ ಅಧಿಕಾರಿ ಅಥವಾ ಪ್ರಭಾವಿ ರಾಜಕಾರಣಿಯವರ ವಿರುದ್ಧ ಯಾವುದೇ ಅಂಜಿಕೆ ಅಳುಕು ಇಲ್ಲದೆ ಇದ್ದಿದ್ದು ಇದ್ದಂಗೆ ಯಾರಿಗೂ ಹೆದರದೆ ಯಾರನ್ನು ಹೆದರಿಸದೆ ಸುದ್ದಿಗಳನ್ನು ಪ್ರಕಟಿಸುವಂತೆ ದಿಟ್ಟ ಎದೆಗಾರಿಕೆ ಪತ್ರಕರ್ತನಿಗಿರಬೇಕು. ನೇರ ನಿಷ್ಠೂರ ದಕ್ಷಕರಾಗಿ ಯಾವುದೇ ಕಾರಣಕ್ಕೂ ಆಮಿಷಕ್ಕೆ ಕೈಚಾಚದೆ ಒಳಗಾಗದೆ ನೈಜ ಘಟನೆಗಳನ್ನು ಪತ್ರಿಕೆಯ ಮೂಲಕ ಪ್ರಕಟಿಸಿ ಸಾಮಾಜಿಕ ವಲಯದಲ್ಲಿ ಜನಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ನೈಜ ಸುದ್ದಿಗಳನ್ನು ಪ್ರಕಟಿಸಿ ಓದುಗರ ಕೈಯಲ್ಲಿ ನೀಡಿದಾಗ ಪತ್ರಿಕೆಗೊಂಡು ಓದುವ ಓದುಗರ ಮನ ತಟ್ಟಿದ್ದಲ್ಲಿ ಪತ್ರಕರ್ತನಿಗೂ ಪತ್ರಿಕೆಗೆ ಒಳ್ಳೆ ಹೆಸರು ಬರುತ್ತದೆ. ಭ್ರಷ್ಟಾಚಾರದ ಘಟನೆಗಳು ಬಯಲಿಗೆ ಬಂದಾಗ ಮಾತ್ರ ಸಮಾಜದಲ್ಲಿ ಬದಲಾವಣೆ ತರುವ ಪ್ರಯತ್ನವೇ ಪತ್ರಿಕೆಯ ಪತ್ರಕರ್ತರ ಶ್ರಮ ಸಾರ್ಥಕ. ಆದ್ದರಿಂದ ಸಮಾಜದಲ್ಲಿಯ ಅಂಕುಡೊಂಕು ತಿದ್ದಿ ಸರಿಪಡಿಸಿದ ಕೀರ್ತಿಗೆ ಪಾತ್ರರಾಗುತ್ತಾರೆಂದು ಹೇಳಿದರು. ಹಾಗೂ ರೈತರಿಗೆ, ಕೂಲಿ ಕಾರ್ಮಿಕರಿಗಾಗಿ ಕೃಷಿ ಇಲಾಖೆ ಅಥವಾ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ನಿಮಿತ್ತ ಆಗಮಿಸಿದ ರೈತರಿಗೆ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ರೈತರು ಸಮಸ್ಯೆಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುವಂತಾಗಬೇಕಿದೆ.
ರೈತರ ಸಮಸ್ಯೆಗಳನ್ನು ನಿರ್ಲಕ್ಷ್ಯತನದಿಂದ ಕಾಡುವ ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಉದ್ಘಟತನದ ಧೋರಣೆಯ ಪ್ರದರ್ಶನಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಸಂಘಟನೆಗಳ ಕಾರ್ಯಕರ್ತರು ಸಿದ್ಧರಾಗಿ ಹೋರಾಟದ ಮೂಲಕ ಮಾನವ ಹಕ್ಕುಗಳ ಬಗ್ಗೆ ಹೋರಾಡಬೇಕಿದೆ ಎಂದು ಮಾತನಾಡಿದರು. ನಂತರ ಜಲಾಲುದ್ದೀನ್ ಅಕ್ಬರ್ ಪತ್ರಿಕೆ ಹೊರ ತರುವಲ್ಲಿ ಹಾಗೂ ಅದನ್ನು ಸಮಾಜದಲ್ಲಿ ಸಮರ್ಥವಾಗಿ ಸಾಮರ್ಥ್ಯ ಹೊಂದಿರುವವರಿಗೆ ಮಾತ್ರ ಸಮಾಜದಲ್ಲಿ ಸಾಧ್ಯ. ಸಮುದಾಯದಲ್ಲಿ ಬಿಂಬಿಸಿಕೊಳ್ಳುವ ಜಾಯಮಾನಕ್ಕೆ ಬೀಳದೆ ಕಾಲಕ್ಕೆ ತಕ್ಕಂತೆ ನಡೆದು ಸಮಾಜಕ್ಕೆ ಸತ್ಯ ಸಂಗತಿಯನ್ನು ತಿಳಿಸುವಂತೆ ಮಾಡೋ ಪ್ರಯತ್ನ ಕಾರ್ಯವು ಶ್ಲಾಘನೀಯವಾದ ಸೇವೆ. ಅದು ಪತ್ರಕರ್ತರ ಹಾಗೂ ಪತ್ರಿಕೆ ಸೇವೆಯಾಗಿರುವುದು ಎಂದು ತಿಳಿಸಿದರು. ನಂತರ ಸಿಂಧನೂರು ಹಿರಿಯ ಸಾಹಿತಿ, ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರುವ ಭೀರಪ್ಪ ಶಂಭೂಜಿಯವರು ನಿತ್ಯವಾಣಿ ಮಾಸಿಕ ಪತ್ರಿಕೆ ಉದ್ಘಾಟನೆ ಸಮಾರಂಭದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ನೆರವೇರಿಸುತ್ತಾ ಮಾತನಾಡಿ, ಮಂಗಳ ಮುದ್ರಣ ಸಂಸ್ಥಾಪಕ ಹನುಮಂತಪ್ಪ ಕೋವಿಯವರ ಮಗ ಯಶವಂತಪ್ಪ ಮತ್ತು ನನ್ನ ಬಂಧುತ್ವ ಗುರು ಶಿಷ್ಯರ ಬಂಧುತ್ವ ಆದ 40 ವರ್ಷಗಳ ಹಿಂದಿನಿಂದ ಸಾಗಿ ಬಂದಿದೆ. ಕಲ್ಲು ಸಕ್ಕರೆ ಗುಣದ ಯಶವಂತನ ಪತ್ರಿಕೆಯನ್ನು ಸ್ವೀಕರಿಸಿ ಬೆಳೆಸಿ ಎಂದು ಅರ್ಥಗರ್ಭಿತವಾಗಿ ಪತ್ರಿಕೆ ಕುರಿತು ಬೆಳವಣಿಗೆಗೆ ಹಾರೈಸುತ್ತಾ ನುಡಿದರು. ಈ ಸಂದರ್ಭದಲ್ಲಿ ನಿತ್ಯವಾಣಿ ಮಾಸಿಕ ಪತ್ರಿಕೆ ಸಂಪಾದಕ ಯಶವಂತಪ್ಪನವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕರವೇ ಸಂಘದ ತಾಲೂಕು ಅಧ್ಯಕ್ಷರಾದ ಸುರೇಶ್ ಗೊಬ್ಬರಕಲ್ರವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಕರವೇ ಕಾರ್ಯಕರ್ತರು, ಪದಾಧಿಕಾರಿಗಳು, ವಿವಿಧ ಗ್ರಾಮಗಳಿಂದ ಆಗಮಿಸಿದ ಪತ್ರಕರ್ತರು, ರೈತರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘದ ಕಾರ್ಯಕರ್ತರು ಬಹುಸಂಖ್ಯೆಯಲ್ಲಿ ಆಗಮಿಸಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಹೇಳುತ್ತಾ ಕಾರ್ಯಕ್ರಮವನ್ನು ಸರಳವಾಗಿ, ಸರಾಗವಾಗಿ, ಯಶಸ್ವಿಯಾಗಿ ನೆರವೇರಿಸಲ್ಪಟ್ಟಿತು. ಕರವೇ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಕಲ್ಯಾಣ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಅನ್ನದಾತ ಬ್ರಿಗೇಡ್ ರಾಯಚೂರು ಸಂಘದ ರಾಜ್ಯ ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿ ಶಿವಣ್ಣ ಪರಂಗಿಯವರು ಹಾಗೂ ಕಾರ್ಯಕರ್ತರು ಸನ್ಮಾನಿಸಿ ಗೌರವಿಸಿದರು. ನಂತರ ಕರವೇ ನಗರ ಘಟಕ ಅಧ್ಯಕ್ಷರಾದ ದವಲಸಾಬ್ ದೊಡ್ಮನಿಯವರು ನಿರೂಪಿಸಿ ವಂದಿಸಿದರು. ವರದಿ ಶಾಮಿತ್ ಅಲಿ ಕರ್ಡಕಲ್, KishkindhaTv ಚಾನೆಲ್, ತಾಲೂಕು ವರದಿಗಾರರು, ಲಿಂಗಸೂರು.
ಮತ್ತು ನಿತ್ಯವಾಣಿ ಪತ್ರಿಕೆಯ ಸಂಪಾದಕರಾದ ಯಶವಂತಪ್ಪ ಕೊಯ್ಯ ಅವರು ಇವತ್ತಿನಿಂದ ಸ್ನೇಹಿತರಲ್ಲ, ನಾವು ಸುಮಾರು 35 ವರ್ಷಗಳಿಂದ ಸ್ನೇಹಿತರಾಗಿ ಬೆಳೆದು ಬಂದಿದ್ವಿ. ಅವರಿಂದ ಸುದ್ದಿ ಕೊಯ್ಯ ಪತ್ರಿಕೆ ಅಂತಂದರು, ನಂತರ ಇನ್ನೊಂದು ಯಾವುದು ವಾಸ್ತವ ಸುದ್ದಿ ತಂದರು. ಅವ್ರ ಜೊತೆಗೆ ನಾವು ಕೂಡ ನಿತ್ಯವಾಣಿ ಮತ್ತು ಫಲಮಿತ್ರ, ವೈದ್ಯಕೀಯ ಬಾಂಧವ ಇವೆಲ್ಲ ಸಂಬಂಧಪಟ್ಟಂತಂಗೆ ಪತ್ರಿಕೆಯ ಮಾಧ್ಯಮದಲ್ಲಿ ನಾವು ಮೂಲಕವಾಗಿ ವೃತ್ತಿ ಪ್ರವೃತ್ತಿ ಅಂತ ಹೇಳಿ ವೃತ್ತಿಯಲ್ಲಿ.